ಏಯ್, ಎಲ್ಲಿ ಹೊಂಟಿ?
ಆ ಬಾತ್ರೂಮ್ ಕೊಂಟಿನಿ.
ನಾನು ಹೆಂಡ್ತಿ ಜಳಕಕ್ಕೆ ಹೋಗ್ಯಾಳ, ನೀ ಎದಕ್ ಹೊಂಟಿ ಒಳಗ?
ಹಾ. ನಾ ಏನ್ ಮಾಡ್ಲಿ, ಅಕ್ಕಿ ಜಾಗಕ್ಕೆ ಹೋದ್ರ ನಾ ಬಾತ್ರೂಮ್ ಕೊಂಟಿನಿ.
ಅಲ್ಲ, ಅವನ ಬಾತ್ರೂಮ್ ಮತ್ತೆ ಜಳಕದ್ದು ಒಂದ ಕಡೆ ಇರಂಗಿಲ್ಲನು? ಏನು ಬಾಗ್ಲ ಒತ್ತಿ ಹೋಗವ ಏನು?
ಬಾ ಅಂತೇಳಿ ಹೋಗಿ ಜಲ್ದಿ.
ಯಾಕೆ ಅವಸರ ಮಾಡ್ತಿದ್ದಿ? ನಿಮ್ಮ ಚಿಗವ್ ಹೊರಗೆ ಬರ್ತಾಳ, ಅವಾಗ ಹೋಗಕ್ಕಂತಲ್ಲ.
ಏ ಮುದೋಡೆ, ನನಗೆ ಸಣ್ಣ ವಯಸ್ಸಿನ ಹುಡುಗಿನ ಮದುವೆ ಮಾಡ್ಕೊಂಬಂದು ನನಗೆ ಚಿಗವತ್ ಹೇಳ್ತೆ. ನಿಮ್ಮಿಬ್ಬರನ್ನ ಸಣ್ಣಗೆ ಕಡಿತೀನಿ. ಸರಿ, ಏನ್ ನೀವು ಹೋಗಿ ಹಬ್ಬಿಸ್ಕೊಂಬರ್ತೀಯ, ನಾ ಹೋಗಿ ಹಬ್ಬಿಸ್ಕೊಂಬರ್ಲೆ?
ನಿನ್ನ ಅವನು ಬಹಳ ದಿವಸದ ಮೇಲೆ ಸುಖವಾಗಿ ಇರ್ಬೇಕಂತೇಳಿ ಮದುವೆ ಆಗಿನಿ, ಅದಕ್ಕೂ ನಿನ್ನ ಕಣ್ಣು ಐತಲ್ಲ. ಲೇ ಲೇ ಲೇ, ನಾ ಸುಖವಾಗಿರೋದು ನಿನಗೆ ಸಮಾಧಾನ ಇಲ್ಲ. ಆ ಇಡ್ಲೆ ಒಂದು ಬಾಕ ನಾನು ಆಕಿನ ಎಬ್ಬಿಸ್ಕೊಂಡು ಬಂದು ಈ ಮಗ ಹೋಗವಂತ ಆಕಿ ಮುಗಿಸ್ಕೊಂಡು ಬರ್ತಾಳ. ಏನು ಅಲ್ಲೇ ಕುಂದಿರ್ತಾಳ, ಏನು ಅಲ್ಲೇ ಮಕ್ಕೊಂತಾಳ? ಸುಮಾರ ಇರಲೇ.
ಓಯ್ ಯಪ್ಪ, ನನಗ ಸುಖ ಸಿಗುತ್ತನ, ನಿನಗ ಸುಖ ಸಿಗುದಿಲ್ಲ. ಕನಸು ಸಹಿತ ಕಾಣಬೇಡ ಅದ್ರ ಬಗ್ಗೆ. ಅರ್ಧ ತಾಸು ಟೈಮಿಂಗ್ ಕೊಡ್ತೀನಿ, ಎಬ್ಬಸ್ಕೊಂಡ್ ಬಂದ್ ಹೊರಗೆ ಹಾಕ. ಇಲ್ಲಾಂದ್ರೆ ನಾನು ಬಂದ್ ಹೊರಗೆ ಹಾಕ್ತೀನಿ ನೋಡು. ಮತ್ತ ಮಗ ಸುಖ ಇಲ್ಲತ್ತ ಮಗನಿಗೆ ಸುಖ. ಮುದೋಡ್ಯಾ ಗೋರಿಗೆ ಹೋಲಕ್ ನಿತ್ಯಲ್ಲೋ.
ನಿನ್ನ ಅವನ ನಿಂದ ಬಾಳ ಆಗ್ಯದ ಮಗನ. ಆ ಅಪ್ಪಗೆ ಹಿಂಗ ಎದುರು ಮಾತಾಡಿ ಹೋಗ್ತೀಯ? ಚಿಗವ್ ಅನ್ನೋದು ಕಬ್ರಿಲ್ಲ, ಅಪ್ಪ ಅನ್ನೋದು ಕಬ್ರಿಲ್ಲ. ನಾವು ಸುಖವಾಗಿರೋದು ಇವ್ ನನ್ನ ಮಗನ ಕಣ್ಣಿಗೆ ನಡಾಕತ್ಯದ. ಅದಕ್ಕಂತೇಳಿ ಇವನವನು ನಾನೇ ಬ್ಯಾರೆಯಾಗಿ ಹೋಗ್ತೀನಿ, ಹೊಯ್ಕೊಂತ ಕುಂದ್ರಾಕಂತಿ ಮಗನ ಹೋಗ್ತೇನೆ. ಚಿನ್ನು ಆಯ್ತಿಲ್ಲ, ಅವ ಹೊಯ್ಕೊಳಕತ್ತೇನ, ಜಲ್ದಿ ಮುಗಿಸಿ ಬಾ ನೀ.
ಯಾಕ್ರಿ ಇಷ್ಟ ಅವಸರ ಮಾಡಾತ್ರಿ? ಬರ್ತೀನಿ ತಡೀರಿ.
ಐ, ಅಷ್ಟ್ಯಾಕ್ ನಾಚ್ಕೊಳಕತ್ತೀರಿ? ಇದೇ ನನಗೆ ಹೊಸದನ? ಹ್ಮ್ ಬಾ.
ರೀ ರೀ, ಮತ್ ರಾತ್ರಿ ಬರೋಬ್ಬರಿ ಆಯ್ತಿಲ್ರಿ ನಿದ್ದಿ?
ಏನ್ ಹೇಳು? ಏನು? ಹ್ಞೂ, ಮತ್ತೆ ಆಗ್ಲಾರ್ದ ಹೆಂಗ್ ಮಾಡಿತು? ನಾ ಕಾಟದ ಮೇಲೆ ಮಕ್ಕೊಂಡಿನಿ, ನೀ ತೆಳಗ್ ಜಮಕ ನಾಚ್ಕೊಂಡು ನೀ ಮಕ್ಕೊಂಡಿದಿ. ಆದ್ರೂ ನಿದ್ದಿ ಬಾಳ ಥೋಡ ನನಗ. ಮತ್ತೆ ನಿನಗೆ ಹೆಂಗ ನಿದ್ದೆ ಆತು?
ನನಗ ಹ್ಮ್ ನನಗೂ ಬರೋಬ್ಬರಿನೇ ಆಯ್ತ.
ಅಲ್ಲ, ಇಷ್ಟೋ ತನಕ ನಾನು ಮುಂದೆ ನಿಂತು ಅನುಭವ ಯಾರ ಮಾಡಿ ನಾನು ಮಳ್ಳು ಮಾಡೋರ್ ಗತೆ ಮಾಡಿ ಹಿಂಗ್ಯಾಕೆ ಸಿಟ್ಟಿಗೆ ಅದು ಆಗ್ಲಿಕ್ಕಿ? ಆಹಾ, ಏನಾರ ಆಗ್ಲಪ್ಪ, ನಾನು ಜಳಕ್ ಒಂದು ತಾಸು ತಡ ಆದ್ರೂ ಚಿಂತಿಲ್ಲ, ಈಕಿನ ಶಟ್ಕೊಳ್ಳಾರ್ದಂಗ ಮಾಡ್ಬೇಕಪ್ಪ ನಾನು.
ಅಯ್ಯಪ್ಪ, ಹಿಂಗ್ಯಾಕ್ ಕುಂತಾಳೋ ಯಪ್ಪ? ಈಕಿ ಮೈಯಾಗ ಏನಾರ ಗಾಳಿ ಗೀಳಿ ಬಂದದ ಏನು? ಏನೇ ಏ ಈಕಿನ ಏ ಯವ್ವ, ಹಿಂಗ್ಯಾಕ್ ಕುಂತೆ? ಯವ್ವ, ಏನಾತ ಈಕಿಗೆ? ಏ ಇವ
ಸರಿ ಬಿಟ್ಟ ನನ್ನ.
ಯಾಕೆ ಚಿನ್ನು, ಏನಾಗ್ಯದು? ಹಿಂಗ್ಯಾಕ ಮಕ ಮಾಡಿದಿ?
ಏನಾಯ್ತಾ? ರಾತ್ರಿ ಬೆಳ್ತನ ಕೆಳಗ್ ಕೆಡವಿ ನೀ ಇಲ್ಲಿ ಆರಾಮ್ ಮ್ಯಾಲ್ ಮಲ್ಕೊಂಡ್ ಮತ್ ಏನಾಯ್ತದ ಕೇಳ್ತಿ?
ಹಂಗ ಅನ್ಬೇಡ ಚಿನ್ನು, ನಾ ಯಾಕ ಮ್ಯಾಕ್ ಮಕ್ಕೊಂಡಿನ್ ಗೊತ್ತದನು? ನನಗೊಂದು ಈದಿ ಗಂಟು ಬಿದ್ದದ ನೋಡಿ ಇಲ್ಲ. ಆ ನನ್ ಮಗ ಏ ನನಗ್ ಸುಖ ಸಿಗು ತನಕ ನಿನಗ್ ಸುಖ ಮಾಡಿಸ್ಕೊಡಂಗಿಲ್ಲ ಅಂತೇಳಿ ಬೆನ್ನ ಹತ್ಯಾನವ. ಏನಾರ ಮಾಡಿ ಅವನೊಂದ್ ಜರ ರಮಿಸಿ ನಾವು ಅನ್ಕತ, ನೀ ತೆಳಗ್ ಮಕ್ಕೊ, ನಾ ಮ್ಯಾಗ ಕಾಟದ ಮೇಲೆ ಮಕ್ಕೊಂತೀನಿ, ಅಲ್ಲಿ ತನ ಹಂಗ ಮಕ ಮಾಡ್ಬೇಡ. ನಿನ್ ಮಕ ನೋಡಿದ್ರೆ ಮಾವಿನ ಹಣ್ಣು ಈಚಿಗಿಟ್ಟಂಗ ಆಗ್ಯದ ನನಗ. ನೀ ಚಂದ ಇರ್ಬೇಕು, ಯಾವ್ದಕ್ಕೂ ನೀ ಚಲೋ ಐತೆ ಅಂದ್ರೆ ನಾ ಸುಖವಾಗಿರ್ತೀನಿ.
ಅಂದ್ರ ನಾವ್ ಮಕ್ಕೊಂಡ್ರ ಅವನಿಗ್ ತ್ರಾಸ ಆಗ್ತೈತಿ, ಮತ್ ನಾವ್ ಬ್ಯಾರೆ ಮನಿ ಮಾಡೋನ್ ಬರ್ಲಾ?
ಹ್ಞೂ, ಮತ್ತೆ ಬ್ಯಾರೆ ಮನಿ ಬ್ಯಾಡ, ಇಷ್ಟೆಲ್ಲ ಗಳಿಸಿಟ್ಟಿನಿಲ್ಲ, ಏನ್ ಅವನ ಸಂಬಂಧನ ಗಳಿಸಿಟ್ಟಿನಿ. ನಾನು ಸುಖವಾಗಿರ್ಬೇಕು, ಹಿಂದಗಡೆ ನಾನು ಸುಖ ಮುಗುದಿಂದ ಆ ಮಗ ಸುಖವಾಗಿರ್ಬೇಕು. ಅಲ್ಲಿ ತನ ಇರುನು, ಅವನ್ನ ಬ್ಯಾರೆ ಹಾಕೊಂಡು ಎಲ್ಲರೂ ಹೋಗ್ಲಿ.
ನೀ ಏನು ಆಡ್ತಿ ನನಗ್ ಗೊತ್ತಿಲ್ಲ. ನಿನ್ನ ಮಗನ್ ಹೊರಗ್ ಹಾಕೋತಾರ ನಾ ಕೆಳಗ, ನೀ ಮ್ಯಾಲ. ಅವ್ನ್ ಹೊರಗ್ ಹಾಕ್ಲಿಲ್ಲ ತಿಳಿ, ಆಮೇಲೆ ನೀ ಕೆಳಗಿರ್ತಿ, ನಾ ಮ್ಯಾಲ ಇರ್ತೀನಿ.
ಕೆಳಗರ ಮಕ್ಕಳದಾಗ್ಲಿ ಮ್ಯಾಲರ ಮಕ್ಕಳದಾಗ್ಲಿ, ಆ ನನ್ನ ಮಗನ ಹೊರಗ್ ಹಾಕು ತನಕ ನನಗ್ ಸುಖ ಇಲ್ಲ. ನೀ ಯಾವ್ದಕ್ಕೂ ಚಿಂತೆ ಮಾಡ್ಬೇಡ, ಹೊರಗ್ ಹಾಕ್ತೀನಿ ಆ ಮಗನ್, ನಾವು ಸುಖವಾಗಿರುನು.
ಆಯ್ತಳ, ಮೊದಲ್ ಆ ಕೆಲ್ಸ ಮಾಡ್ನಿ.
ನಡಿ ಚಿನ್ನು, ಶಾವಿಗೆ ಬಸ್ಸಿ ನಡಿ. ಹಾ,
ಹಾ, ನನ್ನ ಹೊರಗೆ ಹಾಕ್ತಿ ಮಗನ? ಆಕಿ ಮಾತು ಕೇಳಿ ಹೊಟ್ಟಿಲೆ ಹುಟ್ಟಿದ ಮಗನ ಹೊರಗೆ ಹಾಕ್ತೆ? ಮಾಡ್ತೀನಿ ಮಗನ.
ಶಾವಿಗೆ ಬಸ್ಸಿ ನಡಿ.
ಶಾವ್ಗಿ ಏ ಓಯ್, ಎಲ್ಲಿ ಹೊಂಟ್ರಿ?
ಆ ಶಾವ್ಗಿ ಶಾವ್ಗಿ ಬಸ್ಸಾಕ್ ಹೊಂಟಿವಿ.
ನಿಮ್ಮವ್ರು ನಿಮ್ಮನ್ನ ಒಂದ ಶಾವ್ಗಿ ಕೈ ಹಚ್ಚದ್ರಿ ಸೂಡ್ಗಟ್ಲೆ ಶಾವ್ಗಿ ಬಾಯಾಗ ಹಾಕಿ ಹೊಡಿತೀನಿ ನಿಮ್ಮನ್ನ. ನನ್ನ ಫಸ್ಟ್ ನೈಟ್ ದಿವಸ ತಿನ್ಬೇಕಂತ ಶಾವ್ಗಿ ಅಡ್ವಾನ್ಸ್ ತಂದಿಟ್ಟಿನ. ಶಾವ್ಗಿ ಗಿವ್ಗಿ ಏನು ಮುಟ್ಟುದಿಲ್ಲ. ಅಲ್ಲಿ ಟಂಗಳು ತುಕಡಿದಾವ ನೋಡು, ರಟ್ಟಿನ ಡಬ್ಬ್ಯಾಗ ತೆಗೆದಿಟ್ಟಿನ ನೋಡಲ್ಲಿ, ಅಕುರ್ನ ಕುದಿಸ್ ತಿನ್ನೋದ್ ನೀವು. ಶಾವ್ಗಿ ಮುಟ್ಟದಿ ನೋಡ್, ನಿನ್ನ ಆಟ ಬೇರೆ ಆಕೈತಿ ಹಿಂದಾಗಡೆ.
ಯವ್ವಾ, ಏನ್ರಿ ನಿಮ್ ಮಗ ಈಗ ನೋಡಿದ್ರ ಶಾವ್ಗಿ ತಿನ್ಬ್ಯಾಡ ಅಂತಾನ, ರಾತ್ರಿ ಮಕ್ಕೊಳಕ್ ಚಾಪಿ ಹಾಸ್ಕೊಂಡ್ ಮಕ್ಕೊಂಡ್ರ ಚಾಪಿ ತಗೊಂಡ್ ಹೋಗ್ತಾನ. ಏನ್ ನಿಮ್ದೇನು ನಡೀದಿಲ್ಲ ಈ ಮನ್ಯಾಗ?
ನಂದ ಆಟ ನಡೆಯಂಗಿತ್ತಂದ್ರ ಬೆಳತನಕ ನಿನ್ನ ಯಾಕೆ ತೆಳಗ್ ಕೆಡುತ್ತಿದ್ದೇನ ನೋಡು. ಅವ ಹಂಗ್ಯಾಕ ಮಾಡ್ತಾನೆ ಹೇಳು? ಪ್ರೀತಿಯಿಂದ ಬೆಳೆಸಿ ನೀ ಒಬ್ಬನೇ ಮಗ ಅಂತೇಳಿ ಅದಕ್ಕೆ ಹುಚ್ಚು ನನ್ನ ಮಗ ಮಾಡ್ತಾನ. ನೀ ಅದಕ್ಕೆ ತಲೆ ಕೆಡಿಸ್ಕೋಬೇಡ ಚಿನ್ನು. ಚಿನ್ನು, ನೀ ಹಂಗ ಮಾಡ್ಬೇಡ ಚಿನ್ನು. ಅಯ್ಯ ಅಯ್ಯ, ಅವ ಅಂದಾನಂತೇಳಿ ತಲೆ ಕೆಡಿಸ್ಕೊಂಡ್ಯ. ನಡಿ ಒಳಗ್ ನಡಿ. ಅವು ರೊಟ್ಟಿ ಅದಾವಲ್ಲ, ತಂಗಡ್ ರೊಟ್ಟಿ, ನೀರಾಗ ನೆನೆಸಿ ಅವನ್ನ ತಿನ್ನುನಂತವಾ. ನಡಿ. ಅಯ್ಯಯ್ಯೋ, ಶಟ್ಕೊಂತಾಳ.
ಈ ಮಗ ಎಟ್ಟು ಕಾಡಿದ್ರು ಮನಿವಲ್ಲಲ್ಲ. ಈ ಮಗನಿಗೆ ಬುದ್ಧಿ ಕಲಿಸ್ಬೇಕಾದ್ರೆ ನಾನು ಒಂದ್ ಏನಾರ ಪ್ಲ್ಯಾನ್ ಮಾಡ್ಬೇಕು. ಅಂದ್ರೆ ಈ ಹೆಣ್ಮಗಳು ಹೊರಗೆ ಹೋಗ್ಕಾಳ, ಇಲ್ಲ ಅಂದ್ರೆ ಈಕಿನ ಸಂಬಂಧ ಮಗ ಇವ ನನ್ನ ಮನಿ ಬಿಡಿಸ್ತಾನ. ಮಾಡ್ತೀನಿ ಮಗನ ನೀನು.
ಬರೇ ಒಂದ್ ತಾಸಿನ ಸಾಲ ಅಂದ ಡ್ರಾಮಾ ಮಾಡಾತೇವ್ ನಾವ್. ನೀ ಎಲ್ಲಾರ ಮದ್ವೆ ಆಗ್ಯಾವ ಬಾ ತಂದ್ ಕೈ ಹಿಡ್ಕೊಂಡೆ ಮೈ ಹಿಡ್ಕೊಂಡೆ ಮಾಡ್ದೆ ತಿಳ್ಕೊ, ಇಲ್ಲಿದೆ ಒಳ ಹೋಗ್ತೀನಿ ನೋಡ್ ನಾ.
ಏ ಅವ್ವ, ನಿನಗೆ ಯಾಕೆ ಕೈ ಮುಟ್ಟೋದು ಮೈ ಮುಟ್ಟೋದು ಮಾಡ್ಲಿ? ನಮ್ಮ ಅಪ್ಪಗೆ ಬುದ್ಧಿ ಕಲ್ಸೋ ಸಂಬಂಧ ನಿನಗಟ್ಟ ಕೈ ಮುಗಿದು ಕೇಳ್ಕೊಳತ್ತೀನಿ. ಒಂದು ತಾಸು ಹೆಂಡತಿಗತ್ಲೆ ನಾಟಕ ಮಾಡ್ಬರೇ, ಫ್ರೀ ಇರು ಒಂದ್ ಸ್ವಲ್ಪ.
ಹಾ
ಅಲ್ಲಿ ಹೋಗೋಣ ನೀನ್ ನಾನು ಮುಟ್ಟಬೇಡ ಇದು ಮಾಡಬೇಡ ಅಂದ್ರೆ ಅವ್ರಿಗೆ ಡೌಟ್ ಬರ್ತೈತಿ. ನಿನಗೆ ಬೇಕಂದ್ರೆ ಇನ್ನೊಂದು ಹತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ಕೊಡ್ತೀನಿ ಕರೆ, ಆದ್ರ ಹಿಂಗ ಈ ನಮೂನಿ ಚಟ್ಕೊಳಕ್ ಹೋಗ್ಬೇಡ.
ಹಾ ಹಾ ನಡಿ ನಡಿ.
ಹಾ ಬಾ.
ಅಲ್ಲಿ ಹಿಡ್ಯಾಕತಿ ಬಿಡು ಕೈ, ಇಲ್ಲೇ ಹಿಡಿಲತ್ತಿಲ್ಲ.
ಏನು ಅಂಡ್ ಹೆಣ್ಮಗಳು ಗಂಟು ಬಿದ್ದು ಓ ಮರ ಐತಿ. ಹಂಗ್ಯಾಕ್ ಮಾರಿ ಗಂಟು ಹಾಕೊಂಡ್ ಬಂದಿರಿ? ಒಂದ್ ಸ್ವಲ್ಪ ಎತ್ ನಗರ್ಲೆ
ಹಿ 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 ಸಾಕ್ರಿ.
ಇರ್ಲಿ ಬರ್ರಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಹಾ ಯವ್ವ ರೀ ರೀ ನಿಮ್ ಮಗ ಯಾರನ್ನ ಕರ್ಕೊಂಡ್ ಬಂದಾನ್ರಿ ರೀ?
ಈಕಿನೇ ನೋಡು, ನಮ್ಮಪ್ಪಗ ಮಳ್ಳು ಮಾಡಿ ಬಂದು ಮನಿ ಹೊಕ್ಕಾಳ, ನನ್ನ ಹೊರಗೆ ಹಾಕ್ಬೇಕಂತ ಕೂತಾಳ ಆಕಿ.
ಹ್ಮ್ ಹ್ಮ್
ಈ ಆಸ್ತಿ ಎಲ್ಲ ಹೊಡ್ಕೊಳ್ಳೋ ಸಂಬಂಧ. ಹ ಅದಕ್ಕ ನಾನ್ ನಿನ್ನ ನಾಟಕ ಮಾಡಿ ನಿನ್ ಕರ್ಕೊಂಡು ಬಂದೀನಿ.
ಹ್ಮ್ ಹ್ಮ್ ಹಾ
ಸ್ವಲ್ಪ ಫ್ರೀ ಆಗಿರ್ರೆ.
ಏನಾತ?
ನೋಡ್ರಿ ಅಲ್ಲಿ.
ಹೋಗು ಮೊದಲು ರೂಮ್ ಇಡಿ. ಈ ಮಗ ಬಂದಾನು ಒಳಗ್ ಹೋಗ್ಕೊಂಡ ಅಂತಂದ್ರ ಮತ್ತೆ ನಮಗಿರ್ಲಾರ್ದಂಗ ಆದಿತ್ತು. ಯಾಕೆ ಹೇಳು? ಇರುದ ಒಂದ ರೂಮು, ನೀನ್ ನಡಿ ಒಳಗು ಇಡಿ ಜಲ್ದಿ. ಏನೋ ನಿಮ್ಮ ಅವನ ನನಗೆ ಹೇಳಾರ್ದ
ಇರ್ಲಿ ಇರ್ಲಿ ಅಪ್ಪ, ಇರ್ಲಿ. ನೀ ಯಾಕೆ ಕಾಲ್ ಬೀಳ್ತಿ? ನಾವು ನಿನ್ ಕಾಲ್ ಬಿದ್ದು ಆಶೀರ್ವಾದ ತಗೋಬೇಕು.
ಯಾವ ಕಾಲಿಗೆ ಬಿದ್ದ ನಿನಗ?
ಇರ್ಲಿ, ನೀ ಸಮಾಧಾನ ಮಾಡ್ಕೋ, ಉರ್ಕೊಳಕ್ ಹೋಗ್ಬೇಡ. ಹೋಗು, ಒಂದ್ ಸಲಿಗೆ ಅಕ್ಕಿ ತಂದಿಲ್ಲಿಡು, ಅಕ್ಕಿ ಬಲಗಲ್ಲೇ ಒದ್ದು ಬರ್ಬೇಕು ಒಳಗ.
ಯಾರು ಇಡ್ಬೇಕು?
ನೀ ತಂದಿಡು ಮಗನ ಇಲ್ಲಿ.
ಹೋಗು ಅಲೇ, ಒದ್ದು ಬರ್ತಾಳ ಐಕಿ.
ಹ
ನಿಮ್ಮವ್ ನಿಮ್ಮಿಬ್ಬರನ್ನು ಒದ್ದ ಹೊರಗ ಹಾಕ್ತೀನ.
ಏ ನೀ ಹೆಂಗ್ ಮದ್ವಿ ಮಾಡ್ಕೊಂಡ್ ಬಂದಿ ನೋಡ, ನಾನು ಹಂಗ ಲಗ್ನ ಆಗಿ ಬಂದೀನಿ.
ಆ ಲೇ, ನಾನ್ ನಿನ್ನ ಹಡ್ದವ್ಲೇ, ನಿನಕಿಂತ ದೊಡ್ಡವನ.
ಹಾ, ನಿನಗ ನಾ ಹುಟ್ಟದವಪ್ಪ, ನಾ ನಿನಗ್ ಹುಟ್ಟಿನ ಅಂದ್ಬಳಕ್ ತಿಳ್ಕೊ, ನನಗೆ ಎಟ್ಟು ಬುದ್ಧಿ ಇರ್ಬೇಕ. ಸರಿ ಬರ.
ಆಕಿ ನೋಡ ಹೆಂಗಡ್ ಸುಬ್ಬಿ, ಅವನಿಂದ ಹೆಂಗ್ ಬ್ಯಾನ್ ಹತ್ತಿ ಹೋತಾಳ. ನಿಮ್ಮವ್ರ ನಾ ಈ ರೂಮ್ ಬಿಡಲ್ಲ, ನೀವ್ ಎಲ್ಲಾರು ಹೋಗ್ರಿ. ಚಿನ್ನು ನೀ ಅಂಜಬೇಡ, ನಾ ಇರ್ತೀನಿ. ಈ ನನ್ನ ಮಕ್ಕಳು ಹೆಂಗ್ ಹೊರಗೆ ತಗ್ಬೇಕು ಅನ್ನೋದು ಅನ್ಕೋತೈತಿ. ಅಲ್ಲ ನಿಮ್ಮವ್ರಲ್ಲೇ ಸಣ್ಣಗೆ ನಮ್ಮ ರೂಮಿಗೆ ಬರಾಕತ್ತೀರ. ನಾವು ಚಂದ ಇರುದು ನಿನಗೆ ಚಂದ ಕಾಣವಲ್ದಲ್ಲ. ನಡಿ ನಡಿ ನಡಿ, ಬಿಡುದಿಲ್ಲ.
ಅಯ್ಯ ಏನ್ರಿ ಮುದಾಡ ನಮ್ ಮನ್ಕೊಳಕ್ ರೂಮೇ ಕೊಡಲ್ಲತ್ತನಲ್ರಿ.
ಯಾಕೆ ತಲೆ ಕೆಡ್ಸ್ಕೊಳತಿ ತಡಿ, ಇವನ್ ಹೊರಗೆ ಹಾಕಿ ಒಳಗ್ ಹೋಗಿ ಕೊಂಡಿ ಹಾಕೊಳ್ಳೋನು.
ಹಾ ರೀ. ಹ್ಮ್
ಹಾ ಸುಮ್ ಕುಂಡ್ರು ನೀ, ಹೆಂಗ್ ಬಿಡಂಗಿಲ್ಲ ನೋಡ್ತೀನಿ. ಯಾರ್ ಎದಾಗ ಬಕ್ಕ ನಂಗೆ ಗುದ್ದಿದ್ನಿ ಅಂದ್ರ ನಿನ್ನವನು ಗುಂಟಕ್ಕ ಗದಪತ್ತಿನೇ ಸೀದಾ. ಸುಮ್ ಸರಿ, ನಿನ್ ಕೈ ತೆಗಿಲಿಲ್ಲ ಅಂದ್ರ ಕೈರೆ ಕಾಲ್ರೆ ಮುರಿದ ಮೂರ್ ಗಾಲಿ ಸೈಕಲ್ಲೇ ಕೊಡಿಸ್ತೀನಿ ಕುತ್ಕೊಳಕ್ ಇಬ್ಬರಿಗೆ. ಹಾ ಆಟ ಚನ್ನಿ ಅಂಜಬೇಡ, ಆ ರೂಮ್ ನಂದೇ ಯಾವತ್ತಿದ್ರು.
ಹ್ಮ್
ಏನವ್ವ ನಾ ಮುದೋಡೆ ಏನ್ ಚಂದ ಅಂತೀಯವ್ವ ಮುದೋಡಿ ಅಂತೇಳಿ. ಏ ಏನ್ ಮಾಡ್ತಿ, ಒಳಗ್ ಬರ್ತೀಯಪ್ಪ? ಏನಪ್ಪ ನೀನು ನನಗ ಮೂರ್ ಗಾಲಿನ ಸೈಕಲ್ ಕೊಡಿಸ್ತಿದಿ, ಇಡ್ಲಿ ಏನ್ ಬಾಕ ನಂಗ ಸರಳ ಅಲ್ಲಿ ಮೂಲ್ಯಾಗ ಚಾಪಿ ಅದಾವು, ಆ ಚಾಪಿ ತಗೊಂಡ್ ಮ್ಯಾಗ ಹೋಗ್ಬೇಕು. ಎಲ್ಲಾರ ನನ್ ರೂಮಿಗೆ ಬಂದ್ರಿ ನಾ ಏನ್ ಮಾಡ್ತೀನಿ ಗೊತ್ತ? ನಾನು ಅವ ಇರ್ಲಾರ್ದಂಗ ಮಾಡ್ತೀನಿ ಕೈ ಕಾಲು.
ಹ್ಮ್ ಸುಮ್ ಸರಿ, ಹಿಂದಗಡೆ ನೋಡೋನ್ ಮ್ಯಾಲ ಯಾರು ಹೊಕ್ಕಾರ ತೆಳಗ್ ಯಾರು ಬೀಳ್ತಾರ. ಸರಿ ಸುಮ್ ಸರಿ ಸರಿ.
ತಡಿಲೇ ತಡಿಲೇ, ಒಳಗ ನಿಮ್ ಚಿಗವ್ವ ಅದಾಳೆ, ಆಕಿ ಏನ್ ಕೇಳ್ದ ತಿಳ್ಕೊಂತಾಳ.
ಯಾಕ ಅವನು ಸರಿ.
ಲೇ ಮಗನ, ಏ ಲೇ.
ಏಯ್ ಬಾರ ನೀ.
ಇಲ್ಲಾಕ ಇಲ್ಲಾಕ ಅಯ್ಯ ಯಾಕ ನಮ್ ರೂಮ್ ಇದೆ.
ಏ ನಡಿಯವ ಹೇಳ ಸರಿ ಹೇಳ ಹೇಳ. ಸಸಿ ಬಂದ್ ಯಾರು ಮ ಸಸಿ ಬಂದಾಳ ಕಾಣಂಗಿಲ್ಲ ಹೇಳಿ, ಯಾವ್ದು ಹೋಗಿತ್ತು ನೋಡಿ ನಡಿ.
ಅಯ್ಯ ಹಂಗ್ಯಾಕ್ ಮುಗ್ಸಾಡ್ಲತ್ತಿ, ಏನಾಯ್ತ?
ಗೊತ್ತಾಗಲ್ಲೇನ ಸಸಿನ ಕರ್ಕೊಂಡ್ ಬಂದಿನಿ. ಅಲ್ಲಿ ಮೂಲ್ಯಾಗ ಚಾಪ್ ಇದ್ದಾವ ನೋಡಿ, ತೊಗೊಂಡ್ ಮ್ಯಾಲ ಹೊರಗೆ ಕಡೆ ನಡಿ. ನಾ ನಡಿ ಬಾಗ್ಲ ಹಾಕೊಂಡ್ ನಡಿ ನಾ.
ನೋಡ್ ಮುದೋಡ ಹೆಂಗ್ ನಿಂತೈತೆ ಅವ್ನ ಒಳಗ್ ಬಿಟ್ಟ. ಏನು ಇಲ್ಲೇ ಇಲ್ಲ ಇದಕ್ಕ. ಅಲ್ಲೇನ್ ನೋಡ್ತಿ? ನಡಿ ಬಾ.
ನಡಿ. ಈಗ ಯಾರ ಏನ್ ಹಂಗೆ ಹಾಕೊಂಡ್ ಕೊಂಡಿರ್ತಿ ಏನ?
ಹ್ಮ್ ತೆಗಿತೀನಿ ಹೇಳ. ನೀ ಯಾಕಿಲ್ಲಿ ನಡೀನ್ ಹೊರಗ?
ಇಟ್ಟು ಜಲ್ದಿ ಹೋದ್ರೆ ಗೊತ್ತಾಗಲ್ಲ, ಡೌಟ್ ಬರ್ತೈತಿ ಅವ್ರಿಗೆ.
ನೀ ಏನ್ ನಾಟಕ ಮಾಡತ್ತಂದ್ ಬಾಗ್ಲ ನೀ ಮುಚ್ಚಾತಿಲ್ಲ?
ಅವ್ರ ಮುಂದೆ ಮುಚ್ಚಬೇಕ, ಅವ್ರ ಹೊಟ್ಟೆ ಉರಿಬೇಕಲ್ಲ. ಒಂದ್ ಹತ್ತು ನಿಮಿಷ ಕೂತೋಕಿಲ್ಲ.
ಆ ಕಡೆ ಸೈಡ್ ಸರಿ.
ಆಯ್ತ ನೀ ಅಲ್ಲಿ ಕುಂಡ್ರ.
ಹ್ಮ್ ನನ್ನೊಂದ್ ಕಂಡೀಷನ್, ನಾ ಇಲ್ಲಿ ಎಷ್ಟ್ ದಿನ ಇರ್ತೀನಿ ಅಷ್ಟ್ ದಿನ ನಾ ಮ್ಯಾಲ್ ಮನ್ಕೊಳಕಿ, ನೀ ತಳ ಮಕ್ಕೋಬೇಕಾ?
ಏ ನಡೀತೈತ್ರಿ ನನಗೇನು, ನಾ ಎಲ್ಲಿ ಮಕ್ಕೊಂಡ್ರು ಅಟ್ಟರಿ ನನಗ. ನೀವ್ ಹೆಂಗ್ ಹೇಳ್ತೀರಿ ಹಂಗ.
ಹಾ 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 ಬಾಳ್ ಖುಷಿ ಪಡ್ಬೇಡ, ಚಾಪಿ ತಗೊಂಡ್ ತಳ ಮಕ್ಕೋ, ನಾ ಮ್ಯಾಗ ಮಕ್ಕೋತೀನಿ. ಮತ್ ನೋಡ್, ಮತ್ ಏನಾರ ತಿಳ್ಕೊಂಡ್ ಖುಷಿ ಗಿಷಿ ಪಟ್ಟಿ ಮತ್ ನಡಿ ಹೊರಗಿನ.
ಆಯ್ತು ಹೇಳ್ರಿ, ನೀವ್ ಹೇಳ್ದ ಹಂಗೆ ಮಾಡೋನು. ಆದ್ರ ನನಗ ಭಾಳ ತೆಳಗ್ ಮಕ್ಕೊಂಡ್ರು ರೂಢ ಇಲ್ರಿ. ನಾನು ಯಾವತ್ತು ಪಲಂಗ ಮೇಲೆ ಮಕ್ಕೊಂಡವನೇ. ಆ, ನೀವೇನು ತಿಳ್ಕೊಳಲ್ಲ ಅಂದ್ರ ಒಳಗೊಂದೊಂದ್ಸಲ ನೀವು ತೆಳಗ್ ಮಕ್ಕೋತ ಬರ್ಲ. ಯಾಕಂದ್ರ ನನಗೆ ಒಬ್ಬಗ ತೆಳಗನ ನನಗೆ ರೂಢಿ ಇಲ್ಲ. ಅದಕ್ಕೆ ನೀವು ಒಳಗೊಮ್ಮೆ ತೆಳಗ ಮಕ್ಕೊಂಡ್ರೆ ಅಂದ್ರೆ ನನಗೂ ಸ್ವಲ್ಪ ಹೆಲ್ಪ್ ಮಾಡ್ದಂಗ ಆತೈತಿ. ಒಮ್ಮೆ ನೀವು ತೆಳಗ ಒಮ್ಮೆ ನಾವು ತೆಳಗ, ಹಿಂಗಾದ್ರೆ ನಡೀತೈತ್ರಿ. ಇಲ್ಲಾಂದ್ರೆ ಒಂದ್ ಕೆಲಸ ಮಾಡ್ರಿ, ಒಂದ್ ದಿವ್ಸ ನಾ ತೆಳಗ ಮಕ್ಕೋತೀನಿ ರೀ, ಒಂದ್ ದಿವ್ಸ ನೀವು ತೆಳಗ ಮಕ್ಕೋರಿ. ಹಾ ರೀ, ಅಂದ್ರೆ ಇಬ್ರಿಗೆ ಲೆವೆಲ್ ಆಕೈತಿ, ಒಂದ ಕಾಟ ಐತ್ರಿ ಮನ್ಯಾಗ. ಆದ್ರ ನಾ ಹೇಳ್ತನ ಈ ಕೊಂಡಿ ತೆಗೆದ್ ನೀವು ಹೊರಗೆ ಬರಾಕ್ ಹೋಗ್ಬೇಡ್ರಿ. ಆ ಮುದೋಡ್ಯಾಗ ಇಲ್ಲಿ ಕಾಲ್ ಇಡ್ಲಾಕ್ ಕೊಡಾಕ್ ಹೋಗ್ಬೇಡ್ರಿ. ಹಾ, ಅವ್ರು ಬಂದಾಗ ಮಾತ್ರ ನಾವು ಭಾಳ ಚಂದ ಇರ್ಬೇಕ. ನೀ ರೊಕ್ಕದ ಅಮೌಂಟ್ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ನೀ ಎಷ್ಟು ದಿನ ಇರ್ತಿಲ್ಲ ಅಷ್ಟು ದಿನ ಅಮೌಂಟ್ ಹಂಗೆ ಹೆಚ್ಚಾಕೋತ ಹೋಗ್ತೈತಿ, ನಾ ಕೊಟ್ಕೋತೆ ಹೋಗ್ತೀನಿ ನಿನಗೆ. ಈ ಮಗನಿಗೆ ಬುದ್ಧಿ ಕಲಿಸ್ಬೇಕಾದ್ರ
ಈಗ ತಣ್ಣಗಾಗಿರ್ಬೇಕ್ ನಿನಗ. ಆ ಅವ್ರ ಒಳಗ್ ಹೋಗಿ ಮುಕ್ಕೊಂಡ್ರು ತಣ್ಣಗಾಗಿರ್ಬೇಕ್ ನಿಂಗ. ನಿನ್ಗೋಳೆ ಮಾಡ್ಕೊಂಡಲ್ಲ ನಾನು.
ಮನಿ ಬ್ಯಾರ್ ಮಾಡೋನು, ಸುಮ್ಮಿರು. ಯಾಕೆ ಅವಸರ ಮಾಡ್ತಿದಿ? ನಾ ಏನು ಸತ್ತಿ ನಾನು? ನಾ ಇರುದ ನೀನು ಸಂಬಂಧ. ನೀ ಯಾವುದಕ್ಕೂ ಚಿಂತೆ ಮಾಡ್ಬೇಡ ಚಿನ್ನು. ಅವ್ನು ಹೊರಗೆ ಹೋಗಿಂದ ನಾವು ಹೋಗೋಣ ಅಂತ ಒಳಗ.
ಅಲ್ಲ, ನೀ ನನ್ ಏನ ತಿಳ್ಕೊಂಡಿದಿ? ನನಗದೆಲ್ಲ ಆಗುದಿಲ್ಲ. ಅವ್ರ ಮಕ್ಕೊಂಡಲ್ಲಿ ನಾ ಮಕ್ಕೊಳಂಗಿಲ್ಲ. ಒಂದ್ ಬ್ಯಾರೆ ಮನಿ ಮಾಡ್ಬೇಕು, ಇಲ್ಲಾಂದ್ರೆ ನಾ ಹೊಂಟೆ.
ಹಂಗ ಮಾಡ್ಬೇಡ ಚಿನ್ನು. ಬೇಕಂದ್ರೆ ನಿನ್ ಕಾಲು ಹಿಡ್ಕೊಂತೀನಿ. ಮೊದಲ ಹೊಟ್ಟೆ ಉರ್ಕ್ ನನ್ನ ಮಗವ, ಅವನ ಎದುರಿಗೆ ನನಗ ಅಸಹ್ಯ ಮಾಡ್ಬೇಡ ಬಾ.
ಏ ತೆಗಿ ತೆಗಿ.
ಚಿನ್ನು, ಹಂಗ ಮಾಡ್ಬೇಡ ಚಿನ್ನು. ಏನಾತು? ಯಾಕ ಹಿಂಗ್ ಮಾಡಾಕತ್ತಿದಿ? ನೀನು ಸಂಬಂಧ ಅದೇನಿಲ್ಲ ನಾನು. ಎಷ್ಟು ಸಲ ಹೇಳಿ ನೋಡಿ, ಅವ್ರು ಹೊರಗೆ ಬರ್ತಾರ, ಹೋಗೋಣಂತ. ಹಂಗ ಅವಸರ ಮಾಡಬೇಡ.
ಏನ್ ಮಾಡ್ಲತ್ತಾರ ನೋಡ್ಕೊಂಡ್ ಬರ್ತೀನಿ, ನೀವು ರೆಸ್ಟ್ ಮಾಡ್ರಿ. ಸಬಕ್.
ನೋಡ್ರಲ್ಲ ಹೆಂಗ್ ಬರಾತನ್.
ಈ ನನ್ನ ಮಗ ನನಕ್ಕಿಂತ ಸ್ಪೀಡ್ ಅದ ನೋಡ.
ಆ ಅವ್ರ ಕೆಳ ಮುಕ್ಕೋತಾರ, ಇಬ್ರು ಕೂಡ ಮುಕ್ಕೋತಾರ.
ಆ. ಯಪ್ಪ, ಅದು ಕೂಲರ್ ಬಂದ್ ಬಿತ್ತು ನೋಡೋದು, ಅದು ಸ್ವಲ್ಪ ಹೋಗಿ ರಿಪೇರಿ ಮಾಡಿಸ್ಕೊಂಡ್ ಬಾ.
ಏನಪ್ಪ? ಹಾ.
ಆಕಿ ಬನಾರಸ್ ಎಲಿಬೇಕತ್ತ, ತೊಗೊಂಬರ್ತೀನಿ ಹೋಗಿ.
ಯಾಕ ನೀರ ಉಗ್ತೀನಿ ಅಲ್ಲ, ಬರ್ರಿ. ಚಿನ್ನು, ನಿನಗೊಂದು ಬನಾರಸ್ ತರ್ಲೇನು? ಹೌದು, ಬನಾರಸ ಅಂದ್ಕೊಳ್ಳಿ ನೆನಪಾತ. ಅದ್ರಾಗ ಏನ್ ಇರ್ತದ?
ಅದ್ರಾಗ ಸಣ್ಣ ಅಡಕಿ ಸುಣ್ಣ ಇರ್ತೈತಿ, ತಿಂದ್ರ ಬಗ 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 ಉರಿತೈತಿ. ಬನಾರಸ್ ತತ್ತಾನಂತ ಬನಾರಸ್. ಹ್ಮ್.
ಚಿನ್ನು, ಚಿನ್ನು.